ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ ಹಿರೇಮಠ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ನಿಮಗೆ ನಿಮ್ನದರ್ಪಣದಎದುರುಗಡೆವಸ್ತುಗಳನ್ನುಬೇರೆಬೇರೆಸ್ಥಾನಗಳಲ್ಲಿಇರಿಸಿದಾಗಉಂಟಾಗುವಪ್ರತಿಬಿಂಬವನ್ನು ತಿಳಿಸಿಕೊಡುತ್ತೇನೆ. ಸಂದರ್ಭ ಒಂದು, ವಸ್ತುವನ್ನು ಅನಂತ ದೂರದಲ್ಲಿ ಇರಿಸಿದಾಗ ಪ್ರತಿಬಿಂಬವು ಪ್ರಧಾನ ಸಿಂಗ- ಸಂಗಮ ಬಿಂದು ಎಫ್ ನಲ್ಲಿ ಉಂಟಾಗುತ್ತದೆ. ಸ್ಥಾನ ಪ್ರಧಾನ ಸಂಗಮ ಬಿಂದು ಎಫ್ ನಲ್ಲಿ. ಗಾತ್ರ ವಸ್ತುವಿಗಿಂತಲೂ ಚಿಕ್ಕದಾದ, ಅಂದರೆ ಚುಕ್ಕೆ ಗಾತ್ರ. ಸ್ವಭಾವ ತಲೆ ಕೆಳಗಾಗಿದ್ದು ಸತ್ಯ ಪ್ರತಿಬಿಂಬವಾಗಿರುತ್ತದೆ, ಅಂದರೆ ಈ ಪ್ರತಿಬಿಂಬವನ್ನು ಪರದೆ ಮೇಲೆ ಸೆರೆ ಹಿಡಿಯಬಹುದು. ಸಂದರ್ಭ ಎರಡು, ವಸ್ತುವನ್ನು ವಕ್ರತಾ ಕೇಂದ್ರ ಸೀದಾ ಆಚೆಗೆ ಇರಿಸಿದಾಗ ಪ್ರತಿಬಿಂಬವು ಪ್ರಧಾನ ಸಂಗಮ ಬಿಂದು ಎಫ್ ಮತ್ತು ವಕ್ರತಾ ಕೇಂದ್ರ ಸೀದ ಮಧ್ಯೆ ಇರುತ್ತದೆ. ಸ್ಥಾನ ಪ್ರಧಾನ ಸಂಗಮ ಬಿಂದು ಎಫ್ ಮತ್ತು ವಕ್ರತಾ ಕೇಂದ್ರ ಸೀದ ಮಧ್ಯದಲ್ಲಿ. ಗಾತ್ರ ವಸ್ತುವಿಗಿಂತಲೂ ಚಿಕ್ಕದು. ಸ್ವಭಾವ ತಲೆ ಕೆಳಗಾಗಿದ್ದು ಸತ್ಯ ಪ್ರತಿಬಿಂಬವಾಗಿರುತ್ತದೆ, ಅಂದರೆ ಪ್ರತಿಬಿಂಬವನ್ನು ಪರದೆಯ ಮೇಲೆ ಸೆರೆ ಹಿಡಿಯಬಹುದು. ಸಂದರ್ಭ ಮೂರು, ವಸ್ತುವನ್ನು ವಕ್ರತಾ ಕೇಂದ್ರ ಸೀದ ಮೇಲೆ ಇರಿಸಿದಾಗ ಪ್ರತಿಬಿಂಬವು ವಕ್ರತಾ ಕೇಂದ್ರ ಸೀದಲ್ಲಿಯೇ ಉಂಟಾಗಿರುತ್ತದೆ. ಸ್ಥಾನ ವಕ್ರತಾ ಕೇಂದ್ರ ಸೀದಲ್ಲಿ. ಗಾತ್ರ ವಸ್ತುವಿನಷ್ಟೇ. ಸ್ವಭಾವ ತಲೆ ಕೆಳಗಾದ ಸತ್ಯ ಪ್ರತಿಬಿಂಬ ಉಂಟಾಗಿರುತ್ತದೆ. ಸಂದರ್ಭ ನಾಲ್ಕು, ವಸ್ತುವನ್ನು ವಕ್ರತಾ ಕೇಂದ್ರ ಸಿ ಮತ್ತು ಸಂಗಮ ಬಿಂದು ಎಫ್ the ಮಧ್ಯದಲ್ಲಿ ಇರಿಸಿದಾಗ ಪ್ರತಿಬಿಂಬವು ವಕ್ರತಾ ಕೇಂದ್ರ ಸೀದಾ ಆಚೆಗೆ ಉಂಟಾಗಿರುತ್ತದೆ. ಸ್ಥಾನ ವಕ್ರತಾ ಕೇಂದ್ರ ಸೀದಾ ಆಚೆಗೆ. ಗಾತ್ರ ವಸ್ತುವಿಗಿಂತಲೂ ದೊಡ್ಡದು, ಅಂದರೆ ವರ್ಧಿಸಿದ. ಸ್ವಭಾವ ತಲೆ ಕೆಳಗಾದ ಮತ್ತು ಸತ್ಯ ಪ್ರತಿಬಿಂಬ ಉಂಟಾಗಿರುತ್ತದೆ. ಸಂದರ್ಭ ಐದು, ವಸ್ತುವನ್ನು ಸಂಗಮ ಬಿಂದು ಎಫ್ ನಲ್ಲಿ ಇರಿಸಿದಾಗ ಪ್ರತಿಬಿಂಬವು ಅನಂತ ದೂರದಲ್ಲಿ ಉಂಟಾಗಿರುತ್ತದೆ. ಸ್ಥಾನ ಅನಂತ ದೂರದಲ್ಲಿ. ಗಾತ್ರ ವಸ್ತುವಿಗಿಂತಲೂ ದೊಡ್ಡದು, ಅಂದರೆ ವರ್ಧಿಸಿದ. ಸ್ವಭಾವ ತಲೆ ಕೆಳಗಾದ ಮತ್ತು ಸತ್ಯ ಪ್ರತಿ ಪ್ರತಿಬಿಂಬ ಉಂಟಾಗಿರುತ್ತದೆ. ಸಂದರ್ಭ ಆರು, ವಸ್ತುವನ್ನು ಸಂಗಮ ಬಿಂದು ಎಫ್ ಮತ್ತು ಧ್ರುವ ಬಿಂದು ಕೇಂದ್ರ ಪಿ the ಮಧ್ಯದಲ್ಲಿ ಇರಿಸಿದಾಗ ಪ್ರತಿಬಿಂಬವು ವಸ್ತುವಿನ ಹಿಂಭಾಗದಲ್ಲಿಯೇ ಉಂಟಾಗಿರುತ್ತದೆ. ಸ್ಥಾನ ವಸ್ತುವಿನ ಹಿಂಭಾಗದಲ್ಲಿ. ಗಾತ್ರ ವಸ್ತುವಿಗಿಂತಲೂ ದೊಡ್ಡದು, ಅಂದರೆ ವರ್ಧಿಸಿದ. ಸ್ವಭಾವ ನೇರ ಮತ್ತು ಮಿಥ್ಯ ಪ್ರತಿಬಿಂಬ ಉಂಟಾಗಿರುತ್ತದೆ, ಅಂದರೆ ಈ ಪ್ರತಿಬಿಂಬವನ್ನು ಪರದೆಯ ಮೇಲೆ ಸೆರೆ ಹಿಡಿಯಲು ಸಾಧ್ಯವಿಲ್ಲ. ಧನ್ಯವಾದಗಳು.